ಎಲ್ಲವೋ ಈ ಮೊದಲು ರತಿಕಾಂತ ನಿನ್ನನ್ನು ಸಂಪಾದಿಸುತ್ತಾ ಇದ್ದೆ ಕರ್ಣ.
ಆ ಹ್ಮ್
ಆದರೆ ಇವತ್ತು ಈ ರೀತಿಯಾಗಿ ಮಾತಾಡುವುದಕ್ಕೆ ಕಾರಣ ಉಂಟು.
ಆ
ಶಲ್ಯ ಸಾರಥ್ಯದಲ್ಲಿ ಕರ್ಣನಿಗೆ ವಿಜಯವಾಗುತ್ತದೆ ಎನ್ನುವ ಹಾಗೆ ಸಕಲರೂ ಒಪ್ಪಿದ್ದರು.
ಹ್ಮ್ ಅ
ನಿನ್ನೆಯ ದಿನದಲ್ಲಿ ಸಾಮಾನ್ಯ ಸಾರಥಿಯಿಂದ ಗೆಲುವು ಸಾಧಿಸಲಾಗಲಿಲ್ಲ.
ಹ್ಮ್
ಇವತ್ತು ಶಲ್ಯ ಸಾರಥ್ಯದಿಂದ ಪರಿವೇಷ್ಟಿತವಾದ ವರೂಥವನ್ನಡರಿ ರಣದಾರುಣಿಯನ್ನು ಪ್ರವೇಶಿಸಿದ ಕಾಲದಲ್ಲಿ ವಿಜೃಂಭಿಸಿದೆ ನೀನು.
ಹ್ಮ್ ಆ ಹ್ಮ್ ಅ
ಭೀಮನ ಹಿಮ್ಮೆಟ್ಟಿದೆ, ನಕುಲ ಸಹದೇವರನ್ನು ಗೆಲ್ದೆ.
ಅ ಹ್ಮ್
ಮಾತ್ರವಲ್ಲ, ಮತ್ಸ್ಯದಕ್ಕೆ ಸಿಂಹ ಗಾಳಕ್ಕೆ ಸಿಕ್ಕಿದ ಮತ್ಸ್ಯದ ಹಾಗೆ ಧರ್ಮರಾಯನನ್ನು ಬಂಧಿಸಿದೆ.
ಹ್ಮ್ ಆ ಹ್ಮ್
ಆ ಕಾಲಕ್ಕೆ ನಾ ಆಡಿದ್ದೆ, ಏಸು ಬಲಾಢ್ಯ ತೋಳುಗಳು ಮಿನ್ ಏಸು ಕಾಯದ ಸತ್ವಂಗಳೋ ಎಂಬ ಹಾಗೆ.
ಹ್ಮ್ ಹ್ಮ್
ಅಂತ ಸತ್ವಶಾಲಿಯಾಗಿ ಇವತ್ತು ನೀನು ಮೆರೆಯುವುದಕ್ಕೆ ಕಾರಣ ಶಲ್ಯ ಸಾರಥ್ಯ ಎನ್ನುವುದನ್ನು ನೀ ಚೆನ್ನಾಗಿ ತಿಳಿಯಬೇಕಾಗಿತ್ತು.
ಹ್ಮ್ ಹ್ಮ್
ಶಾ ಕರ್ಣ ಶಲ್ಯನ ಮಾತನ್ನು ಕೇಳುತ್ತಿ ಇವತ್ತು ಶಲ್ಯ ಸಾರಥ್ಯದಿಂದ ಕೃಷ್ಣ ಸಾರಥ್ಯದಿಂದ ಬರುವ ಅರ್ಜುನನಿಗೆ ಉತ್ತರ ಕೊಡ್ತಿ ಅಂತ ನಾ ಭಾವಿಸಿದ್ರೆ ನಮ್ಮ ಮಾತು ನಿನಗೆ ಪಥ್ಯವಾಗಲಿಲ್ಲ.
ಹ್ಮ್ ಹ್ಮ್ ಅ
ಸರ್ಪವಾದರೇನು, ಇನ್ನೊಂದಾದರೇನು?
ಅ ಅ ಅ
ಈ ಮೊದಲು ನಡೆಯಲಿಲ್ವೇ? ಅಲಂಬುಸನ ಪ್ರಕರಣ ಇರಬಹುದು, ಘಟೋತ್ಕಚನ ವಧೆ ಇರಬಹುದು.
ಹ್ಮ್ ಹ್ಮ್ ಹ್ಮ್
ಈ ಪ್ರಕರಣದಲ್ಲೆಲ್ಲ ಧರ್ಮ ಯುದ್ಧವೇ ಸಾಗಲಿಲ್ಲ.
ಹ್ಮ್
ಹಾಗಿದ್ರೆ ಅಧರ್ಮ ಯುದ್ಧಕ್ಕೊಂದು ಅವಕಾಶ ಸಿಕ್ಕಿದೆ ಅಂತ ಆದರೆ ಇಲ್ಲಿ ಮಾಡಿದರೇನು?
ಹ್ಮ್ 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 ಹ್ಮ್
ಹೇಳಿದನಂತೆ ಕೃಷ್ಣ ಶಟೇ ಪ್ರತಿಶಾಠ್ಯಂ. ಹಾಗಿದ್ರೆ ನಮ್ಮಲ್ಲಿಯೂ ಅದು ಸತ್ವ ಬೇಕಲ್ಲ.
ಹ್ಮ್ ಹ್ಮ್
ಅದನ್ನು ಮಾಡಲಾಗದೆ ಇವತ್ತು ನೀನು ಕಬ್ಬಿಗರ ಕುಲದವನಾಗಿ ನಿನ್ನ ಜಾತಿ ಗುಣವನ್ನೇ ಕಾಣಿಸಿಕೊಟ್ಟೆ.
ಸ್ವಾಮಿ, ಅನಿವಾರ್ಯ ಆದರೆ ಮಾಡಬಹುದೋ ಏನೋ.
ಆ ಹ್ಮ್
ಇವತ್ತು ನನಗೇನು ಅಂತಹ ಅನಿವಾರ್ಯ ಕಾಣಲಿಲ್ಲ.
ಆ
ಇವತ್ತು ಪ್ರಾತಃ ಕಾಲದಿಂದ ಕರ್ಣ ವಿಜೃಂಭಿಸ್ತಾ ಇದ್ದಾನೆ.
ಹ್ಮ್
ಒಂದು ಸ್ವಲ್ಪ ಆದರೂ ಬೇಡಗಟ್ಟೆ ಇಲ್ಲ ನಮ್ಮಲ್ಲಿ. ಉಂಟಾ?
ಇಂದು
ನಿಮ್ಮ ಸಾರಥ್ಯದಲ್ಲಿ ನಾನೇನಾದರೂ ಬೇಡದ್ದು ಮಾಡಿದ್ದೇನೆ.
ಇವತ್ತು ಮಾಡಲಿಲ್ಲ ಎನ್ನುವ ಕಾರಣದಿಂದ ಈಗ ಏನಾಯಿತು ಬಲ್ಲೆಯ?
ಏನು?
ನೆಲನು ಹೋರುವುದೇ ಪಾಪಿ ಕೀರ್ತಿಯ ಬೆಳಸು ಮಾಸಿನರುಂಟೆ ಸಾಕಿದ ಒಲೆಯನಾದರೂ ಹರಿಬಗರಗದೆ ಉಳಿವನೇನೆ. ಆ
ರಣಧರ್ಮವನ್ನು ತಿಳಿಯದೇ ಇದ್ದವನಲ್ಲ ಕರ್ಣ ನೀನು.
ಹ್ಮ್
ನಿನ್ನ ತಪ್ಪಲ್ಲ ಬಿಡು.
ಅ
ಯಾರನ್ನು ಯಾವ ಜಾಗದಲ್ಲಿ ಕೂತುಕೊಳ್ಳಿಸಬೇಕು ಅದೇ ಜಾಗದಲ್ಲಿ ಕೂತುಕೊಳ್ಳಿಸಬೇಕು.
ಹ್ಮ್
ನೀನೊಬ್ಬ ಎಲ್ಲಿಯೋ ಇದ್ದವ, ಈ ಕಾಲಕ್ಕಾಗುವಾಗ ನಿನ್ನನ್ನು ಕರೆತಂದರು, ನಿನಗೆ ಆಶ್ರಯ ಕೊಟ್ಟರು, ವಿದ್ಯಾರ್ಜನೆ ಮಾಡಿದ್ದಿ ಎನ್ನುವ ಕಾರಣಕ್ಕೆ ಬೇಕಾಗಿ ಅಂಗಾಧಿಪತಿ ಪಟ್ಟವನ್ನು ಕಟ್ಟಿದರು.
ಅ ಹ್ಮ್ ಅ ಹ್ಮ್
ಪರಿಣಾಮದಲ್ಲಿ ನೀ ಏನು ತೀರಿಸಿದೆ?
ಹ್ಮ್
ಸಾಮಾನ್ಯ ಒಬ್ಬ ಹೊಲೆಯನಾದರೂ ನಾವು ಮಾಡಿದ ಉಪಕಾರಕ್ಕೆ ಪ್ರತಿಯಾಗಿ ತನ್ನನ್ನು ತಾನು ತೆತ್ತುಕೊಂಡು ಉಪಕಾರ ಮಾಡ್ತಾನೆ.
ಹ್ಮ್ ಹ್ಮ್
ಅಂತಹದರಲ್ಲಿ ನೀ ಮಾಡಿದ್ದಾದರೂ ನೀ ಏನು ಮಾಡಿದೆ ಅಂತ ಬೇಕಲ್ಲ.
ನಾ ಮಾಡಲಿಲ್ಲ ಅಂತ ಯಾರು ಹೇಳಿದ್ದು ನಿಮಗೆ? ಯಾರಿಗೆ ಮಾಡಬೇಕಾದ ಯಾರಿಗೆ?
ನೀ ಮಾಡಬೇಕಾದದ್ದು ಕೌರವನಿಗೆ.
ಅವ ಹೇಳಿ ನಾನು ಮಾಡಲಿಲ್ಲ ಅಂತ.
ಅವ ಹೇಳುವುದಲ್ಲ, ನಾ ಹೇಳುವುದೇನು ಬಲ್ಲೆಯ?
ಹ ಹ
ನೀ ಪಾತಕಿ.
ಏನೆಲ್ಲವ ವಿಶ್ವಾಸಘಾತಕ ಏನಿಲ್ಲ ವಿಶ್ವಾಸಘಾತಕ ನೀನು ರಣಕಂಜೋರೆ, ನೀನು ರಣಕಂಜೋರೆ ಸ್ವರ್ಗದ ಸ್ವರ್ಗದ ಮಾಲಿನಿಯರ ದಿಸುಗಳ ಕೆಳಗಿದೆ ಎನದು.
ಏನಲ್ಲವ ಪಾತಕಿ, ಏನು ಮಾಡಿದ್ದೇನೆ ಏನು ಮಾಡಿದ್ದೇನೆ ನೀ ಹೇಳಬೇಕಾದ ಅಗತ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀ ಮಾಡಿದಷ್ಟು ನಮ್ಮ ಕಣ್ಣ ಮುಂದೆ ಕಾಣುತ್ತಾ ಉಂಟು.
ಹ್ಮ್
ಎಷ್ಟರವರೆಗೆ ಪ್ರತಿಯೊಂದು ಪ್ರಕರಣವನ್ನು ಎತ್ತಿ ಆಡುವುದಕ್ಕೆ ನನಗೆ ಇಷ್ಟವಿಲ್ಲ.
ಹ್ಮ್ ಹ್ಮ್
ಯಾಕೆ ಬಲ್ಲೆಯ? ನೀ ಮಾಡಿದ ಒಂದೊಂದು ಪ್ರಕ್ರಿಯೆಯಲ್ಲಿಯೂ ಎಲ್ಲಿ ಧರ್ಮ ಇದೆ ಎನ್ನುವುದನ್ನು ಸೂಕ್ಷ್ಮವಾಗಿ ನೀ ಗಮನಿಸಬೇಕು.
ಎಲ್ಲಿ ಎಲ್ಲಿ
ಈ ಮೊದಲು ನಿಮಗೆ ಚರ್ಚಿಸಲಾಗಬಹುದಾದಂತಹ ಅಭಿಮನ್ಯುವಿನ ಪ್ರಕರಣ ಇದ್ದೇ ನಾ ಮುಖ್ಯ ಅಲ್ಲ.
ನೀವಿರ್ಲಿಲ್ವಲ್ಲಿ? ಮತ್ತೆ ಷಡೂರಥರೊಂದಾಗಿ ನಾ ಏನು ಮಾಡಿದ್ದೇನೆ ಅಷ್ಟು ನೀವು ಮಾಡಿದ್ದೀರಿ.
ಆ ನಿನ್ನ ಹಾಗೆ ನಾವು ಸತ್ಯ ಸತ್ಯ ಸ್ವಾಭಿಮಾನ ಅಂತ ನಮ್ಮ ಚಿತ್ರಪಟ ಹಿಡಿಲಿಕ್ಕೆ ಹೋಗಲಿಲ್ಲ.
ಸ್ವಾಮಿ, ನೀವು ಹೇಳುವುದು ನಾನು ಸಂಭಾವಿತನಲ್ಲ ಅಂತ.
ಆ ಆ
ನೀವು ಮೊದಲೇ ಹೇಳ್ತೀರಿ ನೀವು ಸಂಭಾವಿತ ಅಲ್ಲ ಅಂತ.
ನಾನು ಸಂಭಾವಿತ ಹೌದಲ್ವ ಮುಖ್ಯ ಅಲ್ಲ. ಈಗ ಹೊಣೆಗಾರಿಕೆ ಯಾರಿಗೆ?
ನೀವು ಇರ್ಲಿಲ್ವಾ ಚಕ್ರವ್ಯೂಹದಲ್ಲಿ?
ನಾ ಇದ್ದೆ, ನಮಗೆ ಸೂಚನೆ ಇತ್ತು, ನಾನು ಹೊಡೆದಿದ್ದೇನೆ ನಿಜ.
ಚಕ್ರವ್ಯೂಹದಲ್ಲಿ ನೀವು ಮತ್ತೆಂಥದ್ದು? ಹುಡುಗನನ್ನು ಹೊಡೆಯುವಾಗ ನೀವು ಹೊಡೆಯಲಿಲ್ವಾ? ಷಡುರಥರೊಂದಾಗಿ. ಆ
ಆದರೆ ನೀನ್ ನಿನ್ನ ಹಾಗೆ ಇವತ್ತು ನಾವು ಸ್ವಾಭಿಮಾನ ಉಂಟು ಎಂದು ಕಂಡೆ ಈ ಶಲ್ಯ ನಾವಡಿ ಇಡುವ ಧರ್ಮದಲ್ಲಿ.
ಹ್ಮ್ ಹ್ಮ್ ಇಂದು ನಾನು ನಡಿಯಿಡುವ ಧರ್ಮದಲ್ಲಿ
ನಿನಗೆ ಇಂದೊಂದು ಧರ್ಮ ಮುಂದೊಂದು ಧರ್ಮ ಅನ್ನುವುದು ಮುಖ್ಯ ಅಲ್ಲ.
ನಾನು ಸೇನಾಪತಿಯಾಗಿ ಈಗ ನಿನ್ನೆ ಏನಾದರೂ ಮಾಡಿದ್ದೇನೆ ಒಂದು ಕಾರಣ ಕೊಡಿ.
ಹ್ಮ್ ನೀನು
ನಿನ್ನೆ ನಾನು ಏನಾದರೂ ಬೇಡದ್ದು ಮಾಡಿದ್ರೆ ಒಂದು ಕಾರಣ ಕೊಡಿ.
ನಿನ್ನೆ ಮಾಡಿದ್ದು
ನನ್ನ ಸೇನಾಧಿಪತ್ಯದಲ್ಲಿ ನಾನೇನಾದರೂ ಮಾಡಿದ್ರೆ ಹೇಳಿ.
ನಿನ್ನೆಯ ವಿಷಯ
ನೀವು ಯಾವುದೋ ಒಂದು ಪ್ರಸಂಗವನ್ನು ಇಲ್ಲಿ ಮೊದಲೇ ಹೊತ್ತಿಲ್ಲ, ಸುಮ್ಮ ಸುಮ್ಮನೆ ಯಾವ ಯಾವ ಪ್ರಸಂಗವನ್ನು ಎತ್ತಿ
ನೀನು ನಿನ್ನದ್ದು ಯಾವ ಯಾವುದು ಪ್ರಸಂಗ ಅಲ್ಲ. ಈ ಪ್ರಸಂಗದಲ್ಲಿ ನೀ ಮಾಡಬಹುದಾದದ್ದೇನು ಎನ್ನುವುದಕ್ಕೆ ಪೂರ್ವ ಪ್ರಸಂಗ ಹೇಳುವುದು.
ಏನು?
ನೀ ಮಾಡಿದ
ಈಗ ನಿಮ್ಮ ಸಾರಥ್ಯದಲ್ಲಿ ಪೂರ್ಣ ಪ್ರಮಾಣದ ಗೆಲುವನ್ನು ಇವತ್ತು ಕತ್ತಲೆಯೊಳಗೆ ನಾನು ತಂದು ಕೊಡ್ತೇನೆ.
ಸಾಧ್ಯವೇ ಇಲ್ಲ.
ನೀವೀಗೇನು ಅವಸರ ಆಗುದು?
ವಿಶ್ವಾಸ ನನಗೆ ಬೇಕಾದ್ದು ನಿನಗಲ್ಲ.
ಹ
ನಾನು ಇದ್ದುದರಿಂದ ನಿನಗೆ ಗೆಲುವು, ನನ್ನ ಸೂಚನೆಯಂತೆ ನಿನಗೆ ಗೆಲುವು.
ಹ್ಮ್ ಹ್ಮ್
ನಿನ್ನ ಸ್ವಂತಿಕೆಯಿಂದ ಗೆಲುವಾಗುತ್ತದೆ ಅಂತಾದರೆ ನಿನ್ನೆ ಆಗಬೇಕಾಗಿತ್ತು.
ನನ್ನ ಸ್ವಂತಿಕೆಯಿಂದಲೇ ಗೆಲುವಾಗುವುದು.
ಆ
ನನಗೆ ಪರಿಕರಗಳು ಹೀಗೆ ಒದಗಬೇಕು ಅಂತ ನಾನು ಕೌರವನಲ್ಲಿ ಹೇಳಿದ್ದು.
ಆ
ಇಂತಹ ಸಾರಥಿ, ಇಂತಹ ರಥ, ಇಂತಹ ಆಯುಧ ಇಷ್ಟು ಬಂಡಿಯಲ್ಲಿ ನನಗೆ ಬರಬೇಕು.
ಆ ಆ ಆ
ಅವ ಬೇಕಾದಂತಹ ತೂಣೀರವನ್ನು ಕಟ್ಟಿಕೊಂಡಿದ್ದಾನೆ, ಅವನದು ಬತ್ತದೇ ಇರುವ ಬತ್ತಳಿಕೆ, ಆದದ್ದರಿಂದ ಎಂಟುನೂರು ಬಂಡಿಯಲ್ಲಿ ನಮ್ಮಲ್ಲಿ ಸಿದ್ಧವಾಗಿ ಉಂಟು.
ಆ ಆ ಆ
ಇದನ್ನೆಲ್ಲ ನಾ ಕೌರವನಲ್ಲಿ ಕೇಳಿದ್ದು.
ಆ ಯಾಕೆ?
ಯಾಕೆ? ಇವತ್ತು ಅವನಿಗೆ ಸರಿತುಲ್ಯವಾಗಿ ಹೋರಾಟ ಮಾಡಬೇಕು ಅಂತ.
ಆ ಆ ಏನಂದೆ?
ಅದರಲ್ಲಿ ನೀವು ಒಂದು, ನೀವೊಂದು ಅಂತ
ನಾ ಒಂದು ಇರುವುದರಿಂದಲೇ ಇಂದು ನೀನು ಗೆಲ್ಲುವುದಕ್ಕೆ ಕಾರಣ ಆಗುವುದು. ಆದ್ದರಿಂದ ಒಂದಾದ ನಾನು ನಾವು
ನಿಮ್ಗೆ ಗೊತ್ತುಂಟಲ್ಲ, ನೀವು ಒಂದಿರುವುದರಿಂದ ನಾನು ಗೆಲ್ತೇನೆ ಅಂತ ವಿಶ್ವಾಸ ಉಂಟಲ್ಲ.
ಉಂಟು.
ಹಾಗಾದ್ರೆ ನೀವು ಮಾತಾಡಬೇಡಿ, ನಾವು ಕೆಲಸ ಮಾಡುವ.
ನನ್ನ ವಿಶ್ ನಾ ವಿಶ್ವಾಸಕ್ಕೆ ನೀ ಕೊಳ್ಳಿ ಇಟ್ಟೆ. ಹಾಗಾದ ಕಾರಣ ಹೇಳ್ತೇನೆ, ಇವತ್ತು ಒಮ್ಮೆ ಬಂದ ಸರಳನ್ನು ಮತ್ತೆ ಬಿಡುವುದಿಲ್ಲ ಅನ್ನುವುದಕ್ಕೆ ಏನು ನಿನಗೆ ಸಮಸ್ಯೆ ಅಂತ ಬೇಕಲ್ಲ.
ಸ್ವಾಮಿ,
ಹಾ.
ಮಾತಿಗಿತ್ತೆನೋ ಭಾವ.
ಭಾಷೆಯನು ತವ ಜಾತರೈವರನು ರಣದಲ್ಲಿ ಘಾತಿಸದಿನ ಕಾಯ್ ಎಂಬ ಮಾತಿಗೋ ಸುಗವೇ.
ಮಾತೆಗಿದ್ದೆನು ಭಾಷೆಯನು.
ತವ ಜಾತರೊಳಗೆ ಇವರನು ರಣದಲ್ಲಿ ಘಾತಿಸದೆ ನಾ ಕಾಯ್ವೆನೆಂಬ ಮಾತಿಗೋ ಸುಗವೇ. ಸೋತವನು ತಾನೀಗ ಸೋತವನು ತಾನೀಗ ಪಾರ್ಥನ ಖಾತಿ ಗೊಪ್ಪಿಸಿ ಕಳೆವೆ ತನುವನು. ಭೀತಿ ಬೇರಿಲ್ಲೆನಲು ಎಂದ ಮಾತಿಗಿತ್ತೆನು ಭಾಷೆಯನು ತವ ಜಾತರೊಳಗೈವರನು. ಆ ಆ ಆ ಆ ಆ
ಸ್ವಾಮಿ,
ಕರ್ಣ.
ನನ್ನ ಬದುಕು ಹೇಗೆ ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ಹೇಳುವುದಿಲ್ಲ ನಾನು.
ಹ್ಮ್
ಸೂರ್ಯಾರ್ಘ್ಯವನ್ನು ಕೊಡುವ ಹೊತ್ತಿನಲ್ಲಿ ಯಾರೇ ಬರಲಿ, ಏನೇ ಕೇಳಲಿ, ಕೇಳಿದ್ದನ್ನು ಕೊಡುವ ಸ್ವಭಾವ ನನ್ನದು.
ಹ್ಮ್ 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 ಸರಿ.
ಒಂದು ದಿನ ಸೂರ್ಯಾರ್ಘ್ಯವನ್ನು ಕೊಡುವಾಗ ಪಾಂಡವರ ತಾಯಿ ಬಂದಳು.
ಹ್ಮ್ ಹ್ಮ್
ಆ ತಾಯಿ ಏನು ಕೇಳಿದಳು ಬಲ್ಲೆಯ?
ಏನು?
ಮಗನೇ ಅಂತ ನನ್ನನ್ನು ಕರೆದಳು.
ಹ್ಮ್
ತಿರುಗಿ ನೋಡುವಾಗ ಕುಂತಿ ದೇವಿ.
ಹ್ಮ್
ಮಗನೇ,
ಹ್ಮ್
ನನ್ನ ಮಕ್ಕಳ ಐವರನ್ನು ನೀನೇನು ಘಾತಿಸಕೂಡದು ಅಂತ ಕೇಳಿಕೊಂಡು.
ಹ್ಮ್ ಏನಂದೆ?
ಪಾರ್ಥನೊಬ್ಬನನ್ನು ಉಳಿದು ನಾಲ್ವರನ್ನು ನಾನೇನೂ ಮಾಡಲಾರೆ.
ಹ್ಮ್ ಹ್ಮ್
ಆದರೆ ಪಾರ್ಥ ನನ್ನ ಬದ್ಧವೈರಿ.
ಹ್ಮ್ ಹ್ಮ್
ಅವ ಸತ್ತನಾದರೆ ಅವನ ಜಾಗದಲ್ಲಿ ನನ್ನನ್ನು ನೋಡಮ್ಮ, ನಾ ಸತ್ಯನಾದರೆ ಅವನೇ ಉಳಿಯುತ್ತಾನೆ ಅಂತ ಹೇಳಿದಾಗ ಎರಡು ಮಾತು ಕೇಳಿದಳವಳು.
ಹ್ಮ್ ಹ್ಮ್ ಏನಂತೆ?
ಇಟ್ಟ ಗುರಿಯನ್ನು ಯಾವ ಕಾಲಕ್ಕೂ ಬದಲಾಯಿಸಬೇಡ ಮಗ, ಬಿಟ್ಟ ಬಾಣ ಮರಳಿ ಬಂದು ಬಿಡಬೇಕು ಅಂತ ಒತ್ತಾಯಿಸಿದ್ರೂ ಬಿಡಬೇಡ ಮಗ ಅಂತ ಕೇಳಿದೆ.
ಹಾ
ಹಾಗಾಗಿ ಹೇಳಿದೆ ಭೂಪತಿ, ಒಂದು ಶರಸಂಧಾನ ಮತ್ತೊಮ್ಮೆ ಬಿಡುವುದಿಲ್ಲ, ಅಂಬರ ಕುಸಿದರು ತೊಟ್ಟ ಶರವನ್ನು ತೊಡುವುದಿಲ್ಲ.
ಹ್ಮ್ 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 ಹ್ಮ್
ಪಾಂಡವರ ತಾಯಿಗೆ ಕೊಟ್ಟಿರುವಂತಹ ಮಾತು.
ಹ್ಮ್
ಆ ಮಾತಿನಲ್ಲೇ ಕರ್ಣ ಸಾಯ್ತಾನೆ ಅಂತ ಇದ್ರೆ ನೀನ್ಯಾಕೆ ಮಾತು ತಪ್ಪಿದವನಾಗ್ತೀಯ?
ಹ್ಮ್ ಹ್ಮ್
ಇವತ್ತು ಕತ್ತಲೆಯೊಳಗೆ ನಿನ್ನ ಕರ್ತವ್ಯವನ್ನು ಮಾಡು, ನನ್ನ ಹೆಣವನ್ನಾದರೂ ಕೊಂಡೋಗು.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ನೀನು ಎಲ್ಲಿಯಾದರೂ ಹೆಚ್ಚು ಕಡಿಮೆ ಮಾಡಿ ದುಡುಕಿದೆ ಅಂತಾದರೆ, ಆ ಪರಿಣಾಮದಲ್ಲಿ ನಾನು ಸತ್ತೆ ಅಂತಾದರೆ ಕರ್ಣನ ಸಾವಿಗೆ ನೀನು ಕಾರಣನಾಗುತ್ತೀಯ.
ಹ್ಮ್ ಹ್ಮ್ ಹ್ಮ್
ಪ್ರಪಂಚದಲ್ಲಿ ನಾಳೆ ಖಂಡಿತ ನಾನು ಸತ್ತ ಮೇಲೆ ನಿನ್ನನ್ನು ಕೈಯೊಡ್ಡಿ ತೋರಿಸ್ತಾರೆ, ವಿಶ್ವಾಸಘಾತಕ ನಾನಲ್ಲ ನೀನು ಅಂತ.
ಹ್ಮ್ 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 ಹ್ಮ್
ಆದದ್ದರಿಂದ ಮದ್ರಭೂಪಾಲ, ರತಾಯನ ಪುತ್ರ, ನೀವೆಲ್ಲ ಯಜ್ಞ ಸಂಬಂಧಿಗಳು.
ಹ್ಮ್ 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 ಹ್ಮ್
ನಿಮ್ಮ ಯಜ್ಞ, ನಿಮ್ಮ ಯಾಗ, ನಿಮ್ಮ ದಾನ, ನಿಮ್ಮ ತಪಸ್ಸು ದೊಡ್ಡದು. ನಾನು ಹೇಳ ಹೆಸರಿಲ್ಲದೆ ಇದ್ದವ, ಸೂತಪಾಲಿತ ಪುತ್ರ, ನನಗೆ ಸರಿಯಾದ ತಂದೆ ತಾಯಿ ಯಾರು ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂತಹ ನಾನು ಏನು ಬೇಕಾದರೂ ಮಾಡಿದರೂ ನಡೆದು ಹೋಗ್ತದೆ.
ಹ್ಮ್
ದೊಡ್ಡವರು ಮಾಡಿದ ಸಣ್ಣ ತಪ್ಪು ದೊಡ್ಡದಾಗಿ ಬಿಡ್ತದೆ ಭೂಪತಿ, ಸಣ್ಣವರು ಮಾಡಿದ ದೊಡ್ಡ ತಪ್ಪಾದರೂ ಸಣ್ಣದಾಗಿ ಬಿಡ್ತದೆ.
ಹ್ಮ್ ಹ್ಮ್
ಕರ್ಣನು ಶಲ್ಯರು ಒಂದೇ ಅಲ್ಲವಲ್ಲ?
ಹ್ಮ್ ಆ
ನೀನು ಕೌರವನಲ್ಲಿ ಹೇಳಿ ಅಥವಾ ಕೌರವನೇ ನಿನ್ನನ್ನು ಒಪ್ಪಿಸಿ ಒಂದು ದಿನದ ಮಟ್ಟಿಗೆ ನನಗೆ ಸಾರಥಿಯಾಗಿ ನಿಲ್ಲಬೇಕು ಅಂತ ಹೇಳುತ್ತಿರುವುದು.
ಹ್ಮ್ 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 ಹ್ಮ್
ನಿನ್ನಲ್ಲಿ ಮತ್ತೊಂದು ವಿಷಯ ಹೇಳ್ತೇನೆ, ನೀನು ಸಾರಥಿಯಾಗಿ ನನ್ನ ರಥದಲ್ಲಿ ಎಷ್ಟರ ತನಕ ಇರ್ತೀಯೋ ಅಷ್ಟರ ತನಕ ನನ್ನನ್ನು ಕೊಲ್ಲುವುದಕ್ಕೆ ಅರ್ಜುನನಿಗೆ ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಎರಡು ವಿಷಯ. ಒಂದಾ, ನಾನು ಕತ್ತಲೆಯ ಒಳಗೆ ಅರ್ಜುನನನ್ನು ಕೊಲ್ತೇನೆ, ಇಲ್ಲದೇ ಇದ್ರೆ ಅವನಿಂದ ಕೊಲ್ಲಲ್ಪಡುವುದಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನೀನು ಸಾರಥಿಯಾಗಿದ್ದೀಯ.
ಹ್ಮ್
ನೀನು ಸಾರಥಿ ಇರುವಾಗ ನಾನು ಅವನ ಕೈಯಲ್ಲಿ ಸಾಯುವುದಿಲ್ಲ.
ಹ್ಮ್
ನಾ ಸಾಯದೇ ಉಳಿದರೂ ಅರ್ಜುನನ ಪ್ರತಿಜ್ಞೆಯ ಪ್ರಕಾರ ಆತ್ಮಹತ್ಯೆ ಮಾಡಿಕೊಳ್ತಾನೆ.
ಹ್ಮ್ ಹ್ಮ್
ಆದದ್ದರಿಂದ ಕೌರವನಿಗೆ ಜಯ ಬರ್ತದೆ.
ಹ್ಮ್
ನನ್ನ ಮನಸ್ಸನ್ನು ಹೆಚ್ಚು ನೋಯಿಸಬೇಡ, ಇದಕ್ಕಿಂತ ಹೆಚ್ಚು ಮಾತಾಡುವುದಕ್ಕೆ ನನಗೆ ಇಲ್ಲಿ ಸಾಧ್ಯ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಆದದ್ದರಿಂದ ಮುಂದುವರಿಸು ಸಾರಥ್ಯ.
ಇದನ್ನು ನಾನು ನಂಬಬೇಕೇ?
ನಂಬಿ ಹಿಡಿದರೆ ನದಿಯ ನಂಬಿ ಹಿಡಿದರೆ ನದಿಯ ಮಗ ಹಾಗೆ ಅಂಬಿಗಿತ್ತನು ಕಾಯವನು ಸುತನೆಂಬ ನೆವದಲ್ಲಿ ತನುವ ಬಿಸುಟನು ಗರಡಿಯ
ಮತ್ತೆ
ಸುತನೆಂಬ ನೆವದಳಿತನು ಅಪ್ಪಿಸುಟನು ಗರಡಿಯಾಚಾರ್ಯ. ಅಂಬು ಬೆಸನವ ಬೇಡಿದರೆ, ಅಂಬು ಬೆಸನವ ಬೇಡಿದರೆ ತೊಡೆ ನಿಮ್ಮ ಛಲ ನಿನಗಾಯ್ತು. ಅಂಬು ತೊಡೆ ನಿಮ್ಮ ಛಲ ನಿನಗಾಯ್ತು. ಮೂವರ ನಂಬಿ ಕೌರವ ಕೆಟ್ಟ, ಮೂವರ ನಂಬಿ ಕೌರವ ಕೆಟ್ಟ, ಅಕಟ ಕಟ ಅಕಟ ಕಟ ಎಂದ ಆಶಲ್ಯ. ನಂಬಿ ಹಿಡಿದರೆ ನದಿಯ ಮಗ. ಆ ಆ
ರಾಧೇಯ, ನಿನ್ನ ಮಾತುಗಳನ್ನು ಕೇಳುವಾಗ ಆಶ್ಚರ್ಯವಾಗುತ್ತಾ ಇದೆ.
ಸ್ವಾಮಿ.
ಎಷ್ಟೋ ಸಂದರ್ಭ ಇತ್ತು ನಿನಗೆ ನಿನ್ನನ್ನು ದೂರ ಮಾಡಿಕೊಳ್ಳುವುದಕ್ಕೆ.
ಹ್ಮ್
ದಾನಾದಿಗಳಲ್ಲಿ ಮೆರೆದವ ನೀನು, ಧರ್ಮಾದಿ ಪ್ರಕ್ರಿಯೆಗಳ ಬಗ್ಗೆ ಅರಿವುಳ್ಳವ ನೀನು. ಆದರೆ ಯಾವ ಸಂದರ್ಭದಲ್ಲಿಯೂ ನೀನು ಸುಯೋಧನನನ್ನು ಬಿಟ್ಟುಕೊಟ್ಟವನಲ್ಲ. ಸುಯೋಧನನ ಬೆವರು ಬೀಳುವಲ್ಲಿ ನಿನ್ನ ರಕ್ತ, ಅವನ ರಕ್ತ ಬೀಳುವಲ್ಲಿ ನಿನ್ನ ಪ್ರಾಣವನ್ನಾದರೂ ಒತ್ತೆ ಇಟ್ಟು ಹೋರಾಡ್ತೇನೆ ಅಂತ ಪ್ರತಿಜ್ಞಾಬದ್ಧನಾದವ. ನಂಬಿದ್ದು ಸುಯೋಧನ ನಿನ್ನನ್ನು ಬಿಟ್ಟರೆ ಅನ್ಯರನ್ನಲ್ಲ. ಆದರೂ ಮೂವರನ್ನು ನಂಬಿದ್ದ. ಅದರಲ್ಲಿ ಪ್ರಥಮ ಆಚಾರ್ಯ ಭೀಷ್ಮರು. ಅವರನ್ನು ಸೇನಾಧಿಪತ್ಯಕ್ಕೆ ನಿಯೋಜಿಸಲಾಯಿತು. ದಿನವೊಂದಕ್ಕೆ ಹತ್ತು ಸಾವಿರ ಮಕುಟವರ್ಧನರ ಶಿರವನ್ನು ಉರುಳಿಸುತ್ತೇನೆ, ಹರಿಯ ಕರದಲ್ಲಿ ಚಕ್ರ ಹಿಡಿಸ್ತೇನೆ, ಆಂಜನೇಯನ ಮುಖ ತಿರುಗಿಸ್ತೇನೆ ಮಾಡಿದ್ರು. ಆದರೆ ಒಬ್ಬನೇ ಒಬ್ಬ ಪಾಂಡವರಲ್ಲಿ ಒಬ್ಬನ ತಲೆಯನ್ನು ತೆಗೆಯುತ್ತೇನೆ ಅಂತ ಹೇಳಲೂ ಇಲ್ಲ, ತೆಗೆಯಲೂ ಇಲ್ಲ,
ತಪ್ಪಿಯೂ ಹೇಳಲಿಲ್ಲ.
ತಪ್ಪಿಯೂ ಹೇಳಲಿಲ್ಲ.
ಯಾಕೆ ಹೇಳಲಿಲ್ಲ?
ಯಾಕೆ ಹೇಳಲಿಲ್ಲ?
ಹೇಳಿ ತಪ್ಪುವುದು ಬೇಡ ಅಂತ.
ಅಲ್ಲ, ಒಳಗಿದ್ದ ಮಮಕಾರ. ಹತ್ತು ಸಾವಿರ ಮಂದಿ ಪಾಪದವರ ಮಕ್ಕಳು ಹೋದ್ರು ಬಿಟ್ರೆ ಒಬ್ಬನೇ ಒಬ್ಬ ಪಾಂಡುವಿನ ಪುತ್ರರ ಮಗನ್ ತಲೆ ತೆಗೆಯುವುದಕ್ಕೆ ಹೋಗಲಿಲ್ಲ.
ಆಯಿತು, ಒಂದಿಬ್ಬರು ಹೋದರು.
ಆದರೆ ಯುದ್ಧದಲ್ಲಿ ಅವರೇ ತೋರಿಸಿದರು ದಾರಿ. ಮೊದಲ ದಿನ ಹೋದ್ರಂತೆ ಇವರು, ಅಡ್ಡ ಬಿದ್ರಂತೆ, ಕಾಯಬೇಕೀ ತರಳರ ಇವರ ಕಾದ್ರಲ್ಲ. ಶಿಖಂಡಿಯ ನೆವರದಲ್ಲಿ ಶರತಲ್ಪದಳು ಹೊರಗಿದರು.
ಅದನ್ನು ಅವರು ಮೊದಲೇ ಹೇಳಿದ್ದಾರೆ.
ಗೊತ್ತಿದೆ ನನಗೆ. ಅವರಿಗೊಂದು ನೆವನ, ಯಾಕೆ? ಊಟ ಒಂದು ಕಡೆ, ಊಟ ಇನ್ನೊಂದು ಕಡೆ. ಬಿಡು,
ಭೀಷ್ಮರನ್ನು ದೂರುವ ಶಲ್ಯರು.
ಭೀಷ್ಮರನ್ನು ದೂರುವ ಶಲ್ಯ ಅಲ್ಲ, ಕೌರವ ನಂಬಿದವರನ್ನು ದೂರುವ ಶಲ್ಯ.
ಕೌರವ ನಂಬಿದ್ದಕ್ಕಿಂತ ಹೆಚ್ಚು ಭೀಷ್ಮರು ಮಾಡಿದ್ದಾರೆ.
ಭೀಷ್ಮರು ಮಾಡಿದ್ದರಲ್ಲಿ ಪ್ರಯೋಜನ ಯಾರು ಏನು ಅನ್ನುವುದು ಮುಖ್ಯ.
ಪ್ರಯೋಜನ ಸಿಕ್ಕಿದೆ.
ಮಾಡಿದ್ದು ದೊಡ್ಡದಲ್ಲ, ಆದರೆ ಪ್ರಯೋಜನ ಏನು? ಇನ್ನು ಪಟ್ಟ ಪಟ್ಟ ಯಾರಿಗೆ ಸೇನಾಧ್ಯಕ್ಷ?
ಹ್ಮ್ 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 ಹ್ಮ್
ದ್ರೋಣರಿಗೆ. ಐದು ದಿವಸ ಮಾಡಿದ್ರು, ಹೋರಾಡಿದ್ರು, ಚಕ್ರವ್ಯೂಹ ರಚನೆ ಮಾಡಿದ್ರು.
ಹ್ಮ್
ಅರ್ಜುನ ಒಬ್ಬ ತಪ್ಪಿದರೆ ಮಿಕ್ಕಿನ ಪಾಂಡವ ಬೀಳುಗುಗಳು ಎದುರೇ.
ಹ್ಮ್ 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 ಹ್ಮ್
ಅರ್ಜುನ ಬೇಡ ಅವರಿಗೆ, ಹೋರಾಟ ಮಾಡಲಿಕ್ಕಾಗುವುದಿಲ್ಲ. ಕಾರಣ ಯುದ್ಧ ಆಯಿತು. ಏನು ಮಾಡಿದರು? ತಾನು ಸುತ್ತ ಸತ್ತ ಎನ್ನುವ ವಾಕ್ಯ ಕೇಳಿತು.
ಹ್ಮ್
ಅಶ್ವತ್ಥಾಮಹತೋ ಕುಂಜರ ಅಂತ ಹೇಳುವಾಗ ಅವ ಶಂಖ ಊದಿದನಂತೆ.
ಹ್ಮ್ ಹ್ಮ್
ಮಗ ಚಿರಂಜೀವಿ ಅಂತ ಗೊತ್ತಿದ್ದೂ ತನ್ನ ತನವನ್ನು ಮರೆತಂತ ಆ ದ್ರೋಣರು ಯೋಗಸ್ಥರಾದರು.
ಸ್ವಾಮಿ, ತನ್ನ ಮಗ ಚಿರಂಜೀವಿ ಎನ್ನುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಧರ್ಮರಾಯ ಸುಳ್ಳು ಹೇಳುವುದಿಲ್ಲ ಎನ್ನುವುದು.
ಆ ಹ್ಮ್ ಹ್ಮ್
ಸುಳ್ಳೇ ಜೀವನದಲ್ಲಿ ಹೇಳದೇ ಇರುವ ಧರ್ಮರಾಯ ಹೇಳಿದ್ದೇನು ಅಂತ ಅವರ ಜಾಗದಲ್ಲಿದ್ದ ನೀವಾದರೂ ಯೋಚಿಸಬೇಕಾದ ಸತ್ಯ.
ಆ ಆದರೆ ಧರ್ಮರಾಯ ಹೇಳುವಾಗ ಅಶ್ವತ್ಥಾಮಹತೋ ಕುಂಜರಹ ಹೇಳಿದ್ದಾನೆ ಅಂತ ನಮಗೆ ವದಂತಿ. ಶಂಖಧ್ವನಿ ಕೇಳಿದೆ. ಒಂದಿಷ್ಟು ಯುದ್ಧದಲ್ಲಿ ವಿವೇಚನೆ ಬೇಡವೆ? ಯುದ್ಧ ಮಾಡುವಾಗ ವಿವೇಚನೆಯೇ ಪ್ರಧಾನ ಧರ್ಮ. ಅದನ್ನು ಮರೆತರು. ಕೌರವ ನಂಬಿದ, ಇಬ್ಬರು ಹೋದ್ರು. ಮತ್ತೆ ನೀನು ಆ ಮಾತೆಗಿತ್ತೇನು ಭಾಷೆಯ? ನೀನು ಯಾರ್ಯಾರಿಗೆ ಭಾಷೆ ಕೊಡುವುದಿದ್ರೆ ಇಲ್ಲಿ ಯಾಕೆ ನಿಂತದ್ದು?
ಸ್ವಾಮಿ, ಅರ್ಜುನನ ಅಪ್ಪನಾದ ದೇವೇಂದ್ರ ಬ್ರಾಹ್ಮಣ ವೇಷದಲ್ಲಿ ಬಂದು ನನ್ನ ಕವಚ ಕೇಳುವಾಗಲೂ ನಾ ಕೊಟ್ಟಿದ್ದೇನೆ.
ನಿನಗೂ ಆಚೆ ಹೋಗಬಹುದಿತ್ತಲ್ಲ. ಆ ಗೊತ್ತಿದೆ.
ಅರ್ಥ ಆಯ್ತಾ? ನನಗೆ ವ್ರತ ಅದು.
ಆ
ನಾನು ಆ ಹೊತ್ತಿನಲ್ಲಿ ಯಾರು ಏನು ಕೇಳಿದರೂ ಕೊಡುವುದೇ.
ಆ
ಅದನ್ನು ಸಾಧಿಸಿ ಕೆಲವರು ಬಂದರೆ ಏನು ಮಾಡುವ?
ಆದರೆ ಸಾಧಿಸಿ ಬರುವ ಕಾಲದಲ್ಲಿ ಆ ನಿನ್ನಲ್ಲಿ ಪಾಂಡವರ ಪಕ್ಷಕ್ಕೆ?
ಈಗ ನಿಮಗೆ ಮಾತಿರ್ಲಿಲ್ವಾ? ಈಗ ನೀವು ಬಂದದ್ದೆಲ್ಲಿಗೆ? ನೀವೀಗ ಕೆಲಸ ಮಾಡುವುದು ಯಾರ ಪಕ್ಷದಲ್ಲಿ?
ಕೌರವ ಪಕ್ಷದಲ್ಲಿ.
ಅದ್ಯಾಕೆ?
ಕಾರಣ ನಾ ಉಂಡ ಅನ್ನದ ಋಣ ನಿನಗೆ ಅದು ಇಲ್ಲ, ನಿನಗೆ ಇಲ್ಲ ಅಂತ.
ಅಲ್ಲ, ಹಾಗೆ ಎಲ್ಲರಿಗೂ ಒಂದೊಂದು ಪ್ರತಿಜ್ಞೆ, ಒಂದೊಂದು ಭಾಷೆ, ಆ ಒಂದೊಂದು ಭಾಷೆ.
ಆ
ನಾನು ಈಗ ಮೊದಲೇ ಹೇಳಿದ್ದದು, ನಾನು ಸೂರ್ಯಾರ್ಘ್ಯವನ್ನು ಕೊಡುವಾಗ ಯಾರು ಏನು ಕೇಳಿದರೂ ಕೊಡ್ತೇನೆ, ಆ ಪ್ರತಿಜ್ಞೆ ಪ್ರಕಾರ ಮಾಡಿದೆ.
ಹ್ಮ್ ಆ ಆ ನೀ ಕೊಟ್ಟೆ ಎನ್ನುವುದು ಮುಖ್ಯ. ಈಗ ತೊಟ್ಟ ಸರಳನ್ನು ಮತ್ತೆ ತೊಡುವುದಿಲ್ಲ ಅಂತ ಹೇಳಿದೆ ನೀನು.
ಹೌದು, ಹಾ
ಈಗ ತೊಟ್ಟ ಬಾಣವ ತೊಡುವುದಿಲ್ಲ ಅಂತ ಹೇಳಿದ್ದು ನೀನು.
ಹೌದು, ಅದು ಸರ್ಪ.
ಬಂದದ್ಯಾವುದು? ಅದು ಬಾಣ ಅಲ್ಲಲ್ಲ.
ಅದು ಏನು ಮಾಡಿದೆ ಅಂತ ನಿಮಗೆ ಗೊತ್ತಿಲ್ಲ.
ಈಗ ಬಾಣ ತೊಡುವುದಿಲ್ಲ ಅಂತ ಮಾತ್ರ ಅಲ್ವಾ ನಿನಗೆ ಪ್ರತಿಜ್ಞೆ?
ಹೌದು ಹೌದು,
ನಿನ್ನಲ್ಲಿ ಹೇಳಿದ್ದು ನೀನು ಆ ಸರ್ಪವನ್ನು ಬಿಡು.
ಅಲ್ಲ ಅಲ್ಲ, ಅದು ಏನು ಹೇಳಿತು?
ಏನು ಹೇಳಿತು?
ಅದು ನಾ ಬಿಟ್ಟ ಬಾಣವನ್ನು ಕಚ್ಚಿಕೊಂಡು ಬಂದು ಇದನ್ನು ನೀನು ಹೂಡು, ಅದರಲ್ಲಿ ನಾನು ಆವಾಹನೆಗೊಳ್ಳುತ್ತೇನೆ ಅಂತ ಹೇಳುವುದದು.
ಹ್ಮ್ ಹ್ಮ್ ಆ
ಅದು ಮತ್ತೊಂದರಲ್ಲಿ ಕೂತ್ಕೊಳ್ಳುವುದಿಲ್ಲ.
ಆ ಆ
ಸರ್ಪಮುಖಿ ಶರ, ಗುರು ಭಾರ್ಗವದತ್ತವಾದಂತಹ ಸರ್ಪಮುಖಿ ಶರದಲ್ಲಿ ಅದು ಕೂತ್ಕೊಳ್ತದಂತೆ.
ಆ ಆ ಹ್ಮ್ ಬಿಡು.
ನಾನು ಅದನ್ನು ಒಮ್ಮೆ ಬಿಟ್ಟಾಗಿದೆ, ಅದನ್ನು ಬಿಡ್ಲಿಕ್ಕೆ ಆಗುವುದಿಲ್ಲ ನನಗೆ. ಹಾ ಹಾ ಹಾ
ಈಗ ನೀನೊಬ್ಬ ಯೋಧ, ನೀನೊಂದು ರಾಜ್ಯದ ಅಧಿಪತಿ, ಮಾತ್ರವಲ್ಲ ನೀನು ಶಸ್ತ್ರ ಶಾಸ್ತ್ರಾದಿ ವಿದ್ಯಾಪರಿಣತ.
ಹ್ಮ್ ಹ್ಮ್ ಹ್ಮ್
ನಿನಗೆ ಗೊತ್ತಿಲ್ವೇ, ಇಲ್ಲಿ ಕಾಲದಲ್ಲಿ ಒಮ್ಮೆ ಬಿಟ್ಟ ಸರಳು ಮತ್ತೆ ಬರುವುದಿಲ್ಲ.
ಹ್ಮ್
ಇದು ರಾಮನ ಕಾಲ ಅಲ್ಲ.
ಹಾ
ಆದ್ದರಿಂದ ಮತ್ತೊಮ್ಮೆ ಬರುತ್ತದೆ ಅಂತ ಆದರೆ ನಾವು ಭಾಷೆ ಕೊಡುವಾಗಲೂ ಜಾಗೃತರಾಗಬೇಕು.
ಬಿಟ್ಟದ್ದು ಬರಲಿಲ್ಲ, ಬಿಟ್ಟದ್ದು ಬರಲಿಲ್ಲ, ಅದರಲ್ಲಿ ಆವೇಶ ಆದದ್ದು ನಾ ಬಿಟ್ಟದ್ದನ್ನು ಕಚ್ಚಿಕೊಂಡು ಬಂದಿದೆ.
ಬರಲಿಲ್ಲ. ಆ ಆದ್ದರಿಂದಲೇ ಆ
ರಾಮನ ಬಾಣ ಏನು? ರಾಮ ಬಿಟ್ಟ ಬಾಣ ಕೆಲಸವನ್ನು ಮಾಡಿ ಪಾತಾಳ ಗಂಗೆಯಲ್ಲಿ ಮಿಂದು ಶುಚಿರ್ಭೂತವಾಗಿ ರಾಮನ ಮೂಡಿಗೆಯನ್ನು ಸೇರ್ತಿದ್ದದ್ದು.
ಆ ಆ ಆ
ಇದು ನಾನು ಬಿಟ್ಟದ್ದಲ್ಲಿ ಬಿದ್ದಿತ್ತು, ಈ ಅರಕಡಿದ ಸರ್ಪ ಅದನ್ನು ಕಚ್ಚಿಕೊಂಡು ಬಂದಿದೆ, ನಾ ಬಿಟ್ಟದ್ದು ಬಂದದ್ದಲ್ಲ.
ಆ ಆ ಈಗ ನಾ ಹೇಳುವುದೇನು ಬಲ್ಲೆಯ?
ಹ್ಮ್
ನೀ ಮರಳಿ ಬಿಟ್ಟೆ ಅಂತಾದರೆ ಅದು ಬಾಣ ಆಗುವುದಿಲ್ಲ.
ಹ ಹ
ಅರೆಕಡಿದ ಸರ್ಪವೇ ತನ್ನ ಲಕ್ಷ್ಯವನ್ನು ಕಂಡುಕೊಂಡು ಭೇದಿಸುವುದು.
ಹ್ಮ್
ಅದನ್ನು ಬಿಡು ಅಂತ ಹೇಳಿದರೆ ಇದು ತುಂಟನಿಗೆ ಪಿಳ್ಳೆ ನೆವನ ಅಂತ ಹೇಳಿದ ಹಾಗೆ.
ಹ್ಮ್ ಅದು ನಿಮಗೂ ಅನ್ವಯ ಆಗ್ತದೆ.
ಮತ್ತೆಂತದ್ದು ಕಲ್ಲು ಹುಡುಕುವುದಲ್ಲ,
ಮೊಸರಲ್ಲಿ ಕಲ್ಲು ಹುಡುಕುವುದು ನೀವು. ನೀವೆಲ್ಲ ಒಳ್ಳೆ ಅಪ್ಪನಿಗೆ ಹುಟ್ಟಿದವರಲ್ಲ ಸ್ವಾಮಿ, ಬಾಕಿದವರಿಗೆ ಅಪ್ಪ ಇಲ್ಲ ಅಂತ ಹೇಳುವ ನೀವು ನಿಮ್ಮ ಅಪ್ಪ ಇದ್ದಾರೆ ಅಂತ ಯೋಚನೆ ಮಾಡಬೇಡುವ.
ನಾವು ನಿಲ್ಲು.
ನಿಮಗೆ ಮುಂಡಾಸು ಕಟ್ಟಿಕೊಂಡು ಭಾರಾಗಿದೆ ನಿಮಗೆ.
ನಮಗೆ ಭಾರತಲ್ಲ, ನಮಗೆ ಮುಂಡಾಸು ಕಟ್ಟಿದ್ರು ಸ್ವಯ ಇದೆ, ನಿಮಗೆ ಅದಿಲ್ಲ ಅಂತ ಹೇಳುವುದು.
ನಿಮಗೆ ಅದೇ ಅದು ಮಾತಿನಲ್ಲಿ ಮಾತ್ರ ಇರುವುದು, ತಲೆಯಲ್ಲಿಲ್ಲ.
ನೀವು ನಿಮಗೆ ಎಂತದ್ದುಂಟು ನಿಮಗೆ?
ನಿಮ್ಮಲ್ಲಿ ನಾನು ಒಂದು
ನಿನಗೆ ಅಂಗರಾಜ್ಯ ಕಟ್ಟಿದ್ರಲ್ಲ, ಆವಾಗ ನಿನಗೆ ತಲೆ ಇರ್ಲಿಲ್ವಾ?
ಈಗ ನಾವು ನಾವು ಹೆಚ್ಚು ಮಾತಾಡೋದು ಬೇಡ, ಒಂದು ವಾಕ್ಯ.
ಆ ಆ
ನೀವು ನನ್ನ ರಥದಲ್ಲಿ ಇದ್ರೆ ನಾ ಸಾಯುವುದಿಲ್ಲ.
ಆ ಖಂಡಿತ ನಾನು
ನನ್ನನ್ನು ಸಾಯಿಸಬೇಕು ಅಂತ ಉಂಟ ನಿಮಗೆ?
ಇಲ್ಲ.
ಆ ಮತ್ತೆಂತದ್ದು?
ಈಗ ನಾನು ಹೇಳಿದ್ದು ಕೇಳು.
ಆ ಆ
ಈಗ ನೀನು ನಾನು ರಥ ಹತ್ತುವಾಗ ಸುಯೋಧನನಲ್ಲಿ ಒಂದು ಮಾತು ಹೇಳಿದ್ದೆ, ನಾವನ ಸಾರಥಿತ್ವವನ್ನು ಮಾಡಬೇಕು ಅಂತಿದ್ರೆ ನಾ ಹೇಳಿದ ಹಾಗೆ ಅವ ಕೇಳಬೇಕು.
ಏನಂತ? ಆ ನೀನು ನೀವು ಹೇಳಿದ್ದನ್ನು ಕೇಳಿಲ್ವಾ?
ನೀ ಕೇಳಿದಿ, ಈಗ ಕೇಳಿದ್ಯಾ?
ಕೇಳಲಿಲ್ವಾ? ಈಗಲ್ಲ, ಬೇರೆ ಏನೂ ಕೇಳಲಿಲ್ವಾ?
ಈಗ
ಧರ್ಮರಾಯನನ್ನು ನಾನು ಹೊಡೆಯುವಾಗ ಪ್ರತಿಪಕ್ಷದ ನಾಯಕ ಧರ್ಮರಾಯ, ಧರ್ಮರಾಯನನ್ನು ನಾನು ಕೊಲ್ತಿದ್ರೆ ಯುದ್ಧ ಆಗಲೇ ಮುಗಿದಾಗ್ತಿತ್ತು.
ಆ ಆ ಆ ಸಲ್ಲದು ಕೇಳಿದ್ದಿ.
ನೀವೇನು ಹೇಳಿದಿರಿ? ಆ, ನಾನು ಕೇಳಲಿಲ್ವಾ? ಮತ್ತೆ ಒಂದು ಕೇಳಲಿಲ್ವಾ ನಾನು?
ಈಗ ಯಾಕೆ ಕೇಳುವುದಿಲ್ಲ?
ಈಗ ಕೇಳುವುದಕ್ಕೆ ಆಗುವುದಿಲ್ಲ ಯಾಕೆ ಅಂತ ನಿಮ್ಮಲ್ಲಿ ಹೇಳಿಲ್ವಾ ನಾನು?
ನಮಗೆ ಅರ್ಥ ಆಗ ನಿನಗೆ ಆ ನಿನ್ನ ವ್ರತಕ್ಕೆ ಬೆಂಕಿ ಬಿತ್ತು ಪಾಪಿ.
ಹೀಗೆ ಹೀಗೆ ಕೊಟ್ಟಿದ್ದೇನೆ ಉಪಾಂಶ ವ್ರತ, ನನ್ನ ಸಂದಿಗ್ಧವನ್ನು ಹೇಳಿದ್ದೇನೆ ನಿಮಗೆ.
ನಿನಗೆ ಧರ್ಮಾತ್ಮರಾದ ಪಾಂಡವರು ಕಾಡಿಗೆ ಹೋಗುವಾಗ ಪಶು ಪಶು ಅಂತ ಹೇಳಿ ಚಪ್ಪಾಳೆ ತಟ್ಟುವಾಗ ನಿನಗೆ ತಲ್ ನೀ
ಅಲ್ಲಲ್ಲ, ನಾನೊಂದು ನಿಮಗೆ ಎಂಥದ್ದು ಊರಿಂದ ಸುದ್ದಿ ಬಂತ?
ಸುದ್ದಿ ಬಂದದ್ದಲ್ಲ, ಊರಿಗೆ ಅವಸರಲ್ಲ.
ಊರಿಗೆ ಬೆಂಕಿ ಬಿದ್ದಿದೆ ಅಂತ ನಿಮಗೆ ಅವಸರ ಆಗುವುದೇನು ನಿಮಗೆ?
ನಾನು ಒಂದು ವೇಳೆ ನಿನ್ನ ಜಾಗದಲ್ಲಿ ಇರುತ್ತಾ ಇದ್ರೆ ಆ
ಆ ಅದು ಹೇಳಿ, ಅದು ಹೇಳಿ. ನಿಮಗೆಲ್ಲ ನನ್ನಂತ ಜಾತಿ ಕೆಟ್ಟವ ಈ ರಥದಲ್ಲಿ ಈ ಸಾರಥಿಯಾಗಿ ಮಹಾರಥಿಯಾಗಿರುವುದು ನಿಮಗೆಲ್ಲ ಜಾತಿ ಇದ್ದವರಿಗೆ ಕಣ್ಣು ಕುಕ್ಕುವುದು.
ಆ ಆ ಇದೇ ನಾವು ನಿಜವಾಗಿ ಉಂಟಲ್ಲ, ನಾವು ಅದಕ್ಕೇನೆ ನಾವು ನಾವು ಯಾವಾಗಲೂ ಧ್ವಜಸ್ತಂಭದಲ್ಲಿ ಗರುಡ ಕೂತುಕೊಳ್ಳಿಸಬೇಕು.
ಈ ಕೆಲವರೆಲ್ಲ ಹೀಗೇ ಆಗಬೇಕು ಅಂತ ಸಿದ್ಧಾಂತ ಮಾಡಿಯೇ ಇಂಥದ್ದೆಲ್ಲ ಆಗುವುದು. ಹ್ಮ್
ಈ ಕಾಗೆಗೆ ಗರುಡನ ಬಣ್ಣ ಹಚ್ಚಿ ಕೂತುಕೊಳ್ಳಿಸಿದ್ರೆ ಇದೇ ಆಗುವುದು.
ನೀವು ಸ್ವಲ್ಪ ಹೊತ್ತು ಕಾಗೆ ಆದದ್ದು ಹೌದಲ್ಲ, ಸ್ವಲ್ಪ ಹೊತ್ತು ಕಾಗೆ ಆದದ್ದು ಹೌದಲ್ಲ.
ಹಾ, ಕಾಗೆ ಆದದ್ದಲ್ಲ.
ಈಗ ನೋಡಿ, ನೀವು ಹೇಳ್ತೀರಿ ಭೀಷ್ಮರನ್ನು, ನೀವು ಹೇಳ್ತೀರಿ ದ್ರೋಣರನ್ನು, ಮೂರನೇ ಜಾಗಕ್ಕೆ ಯಾರು?
ಹ್ಮ್ ನೀನು ಹ್ಮ್ ಆ ನೀನು ಯಾಕೆ?
ನೀವು. ಇಲ್ಲಿಂದ ನಾನು ವಿರಮಿಸಿದ್ರೆ ನಾನು, ನೀವು ವಿರಮಿಸಿದ್ರೆ ನೀವು.
ಹಾ ಹಾ ನಾ ನಾ ವಿರಮಿಸುತ್ತೇನೆ. ಯಾಕೆ?
ಯಾಕೆ?
ನನಗೆ ಬದ್ಧತೆ ಉಂಟು.
ಆ ಅವರಿಗೂ ಬದ್ಧತೆ ಇತ್ತು.
ನಾ ಹೇಳಿ ನಾನು ಹೇಳಿದ್ದನ್ನು ಕೇಳದೆ ಇದ್ರೆ ರಥದಿಂದ ಇಳಿಯುತ್ತೇನೆ.
ಹಾ, ಏನು?
ಇಳಿದ್ರೆ ಏನು? ನೀ ಸಾಯಿತಿ.
ಆ ಯಾರು?
ನೀ ಸತ್ರೆ ಯಾರು? ನಾಳೆ ನಾನು ಬರ್ತೇನೆ.
ಆ ನಿಮಗೆ ನಿಮ್ ನಿಮಗೆ ಯಥಾರ್ಥಕ್ಕಾದು ನಾ ಸಾಯ್ಬೇಕಾದದ್ದಲ್ಲ, ನಿಮಗೆ ಈ ಜಾಗ ತೆರವಾಗಬೇಕು.
ಹಾ, ಇನ್ನೊಂದು ಸಲ ಇಲ್ಲಿ ಆ ಆ ಆ ಇನ್ನೊಂದು ಸಲ ಇನ್ನೊಂದು ಸಲ ನಾ ನಾ ಇದಾಗಿ ಬರುವುದಿಲ್ಲ, ಇದ್ದಾಗಿ ಬರ್ತೇನೆ, ಸೇನಾಧ್ಯಕ್ಷನಾಗಿ ಬರ್ತೇನೆ.
ಅದಕ್ಕೆ ನನ್ನನ್ನು ಇಲ್ಲಿ ಅದ್ರ ದೂಡಿ ಹಾಕಿದ್ದೀರಿ, ಆಯ್ತಾ? ನಾ ಸತ್ತರೆ ನಿಮಗೆ ಸಿಗ್ತದೆ ಅಂತ ಏನೂ ಇಲ್ಲ, ಬೇ ಬೇರೆ ಜನ ಉಂಟು. ನಿಮ್ಮ ನಾ ಒಂದು ನೆನಪಿಟ್ಟುಕೊಳ್ಳಿ, ನಿಮ್ಮ ಜನ್ಮದಲ್ಲಿ ಇದು ಸಿಕ್ಕುವುದಿದ್ದರೂ ನಾನು ಜೀವಂತ ಇರುವಲ್ಲಿವರೆಗೆ ಸಿಕ್ಕುವುದಿಲ್ಲ, ಅದು ನೆನಪು ಮಾಡಿ.
ಆ ಹಾಗಿದ್ರೆ
ನಿಮಗೆ ಬಿಡಿ, ಕೆಲವರಿಗೆ ಸಿಕ್ಕುವುದಿಲ್ಲ.
ನನಗೆ ಸಿಗದೆ ಇದ್ರೆ ನಿನ್ನನ್ನು ತೆಗೆದಾದ್ರೂ ಆ ಜಾಗದಲ್ಲಿ ಕೂತ್ಕೊಳ್ತೇನೆ.
ಹಾ, ಅದೇ ಮಾಡ್ಬೇಕಷ್ಟೇ ನೀವು, ನೀವು ಅದೇ ಮಾಡ್ಬೇಕಷ್ಟೇ.
ಹಾ, ಯಾಕೆ?
ದೊಡ್ಡ ದೊಡ್ಡ ಮುಂಡಾಸು ಕಟ್ಟುವುದು ದೊಡ್ಡ ದೊಡ್ಡವರು, ನಾವು ತೀರ್ಥಾಧಿಪತಿಗಳು, ಹಾಗೆ ಹೀಗೆ ಹೇಳುದು.
ನೀನು ನೀ ಈ ಜಾಗದಲ್ಲಿ ಮೆರೆಯುವುದೇ ನಾ ಇದ್ದದ್ದರಿಂದ.
ನೀವೆಲ್ಲ ಹೇಳ್ತಾರೆ, ಅವ ಅರ್ಜುನೊಬ್ಬ ಹೇಳುದು ನಾಯಿ ತತ್ತರಿಂದ ನೀನು ಮೆರೆಯುವುದು, ನೀವು ಹೇಳುದು ನಾಯಿ ತತ್ತರಿಂದ.
ಆ ನಿಮ್ಮ ಆ ಯಾಕೆ ನೀ ಇಷ್ಟ
ನಮ್ಮ ನಮ್ಮ ಕತ್ತೆಗೆ ನಾಲ್ಕು ಕಾಲಲ್ಲ ಆರು ಕಾಲು ಅಂತ ಹೇಳುವವರು ನೀವೆಲ್ಲ.
ನಾವು ಸೂತತ್ವ ಮಾಡಿ ಇವನನ್ನು ಇಷ್ಟು ದೊಡ್ಡದು ಮಾಡಿ ಈಗ ಇವನ ದೊಡ್ಡಸ್ತಿಕೆ ಬೇರೆ.
ಹ ಹ್ಮ್ ನಮ್ಮ ದೊಡ್ಡಸ್ತಿಕೆಗೆ ನೀವು ಸಾರಥಿಗಳಾಗಬೇಕು ಅಂತ ಕೇಳಿದ್ದು.
ನಾ ನಾ ಇಳಿ
ನೀವು ಒಂದು ದಿವಸಕ್ಕಾದ್ರೂ ಜಾತಿ ಇಲ್ಲದವರಿಗೆ ಸಾರಥಿ ಆಗಿರಲ್ಲ.
ಆ
ನಿಮಗೆಲ್ಲ ಮಾನ ಬರ್ತ. ನೀವು ಮೊದಲು ಬಂದ ನೀವು ನೀವು ಮೊದಲು ಬಂದದ್ದು ಅರ್ಜುನನಿಗೆ ಸಾರಥಿ ಆಗ್ಲಿಕ್ಕೆ.
ನಾನು ಜಾತಿಯ ವಿಷಯ ಮಾತಾಡುವುದಿಲ್ಲ. ಆ ಆ
ಅರ್ಜುನನಿಗೆ ಕೃಷ್ಣ ಸಾರಥಿಯಾಗಿದ್ದಾನೆ ಅಂತ ಆಗುವಾಗ ನಿಮಗೆ ಮಂಡೆ ತಿರುಗಲಿಕ್ಕೆ ಆರಂಭ ಆಯ್ತು.
ಹ್ಮ್ ಆ
ಊಟ ಮಾಡುವಾಗ ಸ್ವಲ್ಪ ತೆಕೊಂಡ ಮೇಲೆ ಎಂಥದ್ದು ಸ್ವಯವೇ ಇಲ್ಲ ನಿಮಗೆ.
ಆ ನೀನು ನನ್ನ ಸುದ್ದಿ ಮಾತಾಡಬೇಡ.
ನಿಮಗೆ ಪಕ್ಷ ಯಾವುದು ಅಂತ ಗೊತ್ತಿಲ್ಲ. ಮತ್ತೆ ಯಾರ್ದು ಮಾತಾಡಬೇಕು?
ನೀನು ತಕ್ಕೊಂಡಿದ್ದಿ, ನಮಗೂ ಗೊತ್ತುಂಟು.
ಹಾ, ಯಾರು
ತ್ರೈಗರ್ತರ ಮನೆಯಲ್ಲಿ ಮದುವೆಯ ಭೋಜನದಲ್ಲಿ.
ಸ್ವಾಮಿ? ಅಲ್ಲ, ನೀವು ಮೊದಲನೇ ನೋಡಿ, ನಾನು ವೈಷ್ಣವ ವ್ರತ ಮಾಡಿದಾಗ ಒಂದು ಪ್ರತಿಜ್ಞೆ ಮಾಡಿದ್ದೇನೆ.
ಆ ಅದಕ್ಕಿಂತ ಮೊದಲು ತಕೊಂಡಿದ್ಯಾ?
ಅದಕ್ಕಿಂತ ಮೊದಲು ನಾವು ತೆಕ್ಕೊಳ್ಳುವ ಜಾತಿ ಬಿಡು, ಅರ್ಥ ಆಯ್ತಾ?
ಆ ಮತ್ತೆ ಆ ಆ
ನಾನು ವೈಷ್ಣವಾಧ್ವರದಲ್ಲಿ ಮಾಡಿದ ಪ್ರತಿಜ್ಞೆ, ಇನ್ನು ನಾನು ಅರ್ಜುನನನ್ನು ಕೊಲ್ಲದೆ ತೆಕ್ಕೊಳ್ಳುವುದಿಲ್ಲ, ತಿನ್ನುವುದಿಲ್ಲ.
ಹ್ಮ್ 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 ತೊಂದರೆ ಆಯಿತು.
ಅರ್ಥ ಆಗ್ತದ ನಿಮಗೆ? ಹಾ ಹಾ
ಈಗ ನಾ ಹೇಳ್ತೇನೆ, ಇವತ್ತು ನಾನು ಇಳಿಯುತ್ತೇನೆ.
ಹಾ ಹ್ಮ್
ಇನ್ನು ಏನಿದ್ದರೂ ನೀ ಹೇಳಿದ್ದನ್ನು ನಿನ್ನ ಹದಿನಾರು ನಿನ್ನ ಹದಿನ ಹದಿನಾರನೇ ದಿವಸದಲ್ಲಿ ಇಡುವ ವ್ಯವಸ್ಥೆ ಮಾಡ್ತೇನೆ.
ನೀವು ನೀವು ಇಳಿಯುವುದಲ್ಲ, ನೀವು ಇಳಿಯುವುದಲ್ಲ, ಅಲ್ಲ, ನೀವು ನೀವು ಇಳಿಯುವುದಲ್ಲ, ನಿಮ್ಮ ಹೆಣ ಹೋಗುವುದಿಲ್ಲಿಂದ.
ಆ ಈಗ
ಮಾತಿಲ್ಲದೆ ಇರುವವರು ಮಾನ ಕೆಟ್ಟವರು ಅಂತ ಲೆಕ್ಕ, ಅವರು ಜೀವಕ್ಷಮವಾಗುವುದು ಅಂತ ಲೆಕ್ಕ.
ನಿನ್ನಂತ ಅಯೋ ನಿನ್ನಂತ ಅಯೋಗ್ಯನಿಗೆ ಸಾರಥಿಯಾಗಿ ಉಳಿದ್ರೆ ನಾ ಹೆಣ ಆಗುತ್ತೇನೆ.
ಕತ್ತಲೆಯ ಒಳಗೆ ನಿಮಗೆ ನಿಲ್ಲುವುದು ನಿಮಗೆ ಗೊತ್ತುಂಟು ನಾ ಗೆಲ್ತೇನೆ ಅಂತ. ಆ ನೀವು ಆಚೆ ಪಕ್ಷದಿಂದ ಏನೋ ತಕ್ಕೊಂಡಿದ್ದೀರಿ ನೀವು, ನನಗೆ ಗೊತ್ತುಂಟು.
ನೀ ಗೆಲ್ಲುವುದ? ನೀ ನೀನು ನಿನ್ನ ವಾಕ್ಯ
ಇಲ್ಲಿ ಸೇರ್ಪಡೆ ಆದ ಮೇಲೆ ನೀವು ಧರ್ಮರಾಯನನ್ನು ನೋಡಿ ಮಾತಾಡಿಸಿ ಬಂದಿದ್ದೀರಿ.
ಗೊತ್ತಿದೆ ನನಗೆ.
ನೀವು ಬೆಳಕಿನಿಂದ ಮಾತಾಡುವಾಗಲೂ ನನಗೆ ಗೊತ್ತಾಗಿದೆ.
ನೀನು ಗಣಿಕೆ ಬಂದು ಮಾತಾಡುವವ ನಿನಗೆ.
ಕುತ್ತಿಗೆಗೆ ಕಲ್ಲು ಕಟ್ಟಿ ನನ್ನನ್ನು ಸಮುದ್ರಕ್ಕಿಳಿಸಿದ ಹಾಗೆ ಅರಳಿದಂಬುಜದ ಎಸಳಿನಲ್ಲಿ ಕಡದುರವ ಕಂಡಡೆ ಕೂಡುವುದೇ ಮಧುಕರಲಾಯದೊಳು ಎಲವ ಧುರಾತ್ಮ ನಿನ್ನೊಡನೆ ನರನ ಸರಿದೂಗುವರೆ ನಾವೇನು ಪೊಳ್ಳುಗಳೇ.
ಹಾ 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 ನನ್ನ ವಾಕ್ಯವೇ.
ಅದು ನಿಮ್ಮ ಅಪ್ಪನ ವಾಕ್ಯ, ನಿಮ್ಮ ವಾಕ್ಯ ಅಲ್ವಾ ಅದು? ಹಾ, ನೀವು ಬೆಳಕಿನಿಂದ ತೇಜೋವಧ ಮಾಡ್ತಾ ಇದ್ದೀರಿ.
ಆದ್ರೆ ಆದ್ರೆ ನನ್ನ ನಿಷ್ಠೆಯನ್ನು ನನ್ನ ದೌರ್ಬಲ್ಯ ಅಂತ ಮಾಡಿದೆ ನೀ ಅಲ್ಲ, ನೀ ಅದು ನನ್ನನ್ನು ಹೇಳಬೇಡ.
ಎಂಥದ್ದು ನಿಷ್ಠೆ? ನಿಮ್ಮ ನಿಷ್ಠೆ ಅಲ್ಲ, ನಿಮಗೆ ಕಮ್ಮಿ ನಿಷ್ಠೆ ಇರುವುದು. ಹಾ, ನಿಮಗೆ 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 ನಿಷ್ಠೆ ಕಮ್ಮಿ ಇರುವುದು ನಿಮಗೆ.
ನಿನಗೆ ನಿಷ್ಠೆ ಇಲ್ಲದ್ದರಿಂದ ಹೀಗಾದದ್ದು.
ಹಾ, ನಿಮ್ಮಂಥವರೆಲ್ಲ ಹೊತ್ತಿಗೆ ಸರಿಯಾಗಿ ಕೈ ಕೊಡುವವರು ಅಂತ ನನಗೆ ಗೊತ್ತುಂಟಯ್ಯ.
ನೀನು ಅನ್ನ ಅನ್ನದ ಋಣ ತೀರಿಸಿದವ.
ನೀವೆಲ್ಲ ಕೆಲಸಕ್ಕಾಗುವವರಲ್ಲ, ನೀವೆಲ್ಲ ಬಾಯಿ ಮೇಲೆ ಮಾಡ್ಲಿಕ್ಕಾಗುವವರು.
ಏ ಆ
ನೀವು ಜಾಗ ನೋಡುವವರು ಬಿಟ್ಟು ಬೇರೆಂಥದ್ದು ಅಲ್ಲ.
ಅದಲ್ಲ, ನೋಡುವ ಇವತ್ತು ಶಲ್ಯ ಇಲ್ಲದೆ ಕರ್ಣ ಏನು ನೋಡುವ, ತೋರಿಸು.
ಹಾ ಹಾ, ನೀವೆಂಥದ್ದು ನೋಡುವುದೆಂಥದ್ದು? ಹಾ ಹಾ, ನಾ ಸತ್ರು ನಿಮಗೆ ಅಪವಾದ.
ಹಾಗೆ
ಭೀಷ್ಮರೊಟ್ಟಿಗೆ ದ್ರೋಣರೊಟ್ಟಿಗೆ ಮೂರನೇವ ಶಲ್ಯ. ಹಾ, ನೀವು ಶಲ್ಯ ಚುಚ್ಚುವುದು.
ಮೂರನೇವಲ್ಲ,
ನೀವು ನಿಮಗೆ ಮಾನ ಇದ್ರೆ ಇಲ್ಲಿ ನಿಲ್ತೀರಿ.
ಚುಚ್ಚುವುದಲ್ಲ ನೀನು.
ನೀವು ನಿಜವಾಗಿ ಒಂದು ಕುಟುಂಬದಲ್ಲಿ ಹುಟ್ಟಿ ಬಂದವರಾದ್ರೂ ನಿಲ್ತೀರಿ.
ಈಗ ಇಲ್ಲಿ ಬಾ, ನಿನ್ನನ್ನು ಉಂಟಲ್ಲ ನಾಳೆ ಕಾಷ್ಟಕ್ಕೆ ಇಡದೆ ನಾ ಬರುವುದಿಲ್ಲ.
ನೀವು ಅದಕ್ಕೆ ನನ್ನನ್ನು ಕಾಷ್ಟಕ್ಕಿಡುವುದು ನನ್ನ ಮಕ್ಕಳು ಆ ಜಾಗದಲ್ಲಿ ನೀವು.
ಆ ಆ ಏನು ಮಾಡೋಣ? ಕೆಲವು ಸಲ ಮಕ್ಕಳಿಲ್ಲದಿದ್ರೆ ಕುಟುಂಬದವರು ಬರಬೇಕು.
ನೀವು ನಮ್ಮ ಕುಟುಂಬವ, ನೀವೆಂತದ್ದು ಮೊಗೆರನ ಮಗನ ನನ್ನ ಕುಟುಂಬ ಆಗ್ಲಿಕ್ಕೆ.
ಇವತ್ತು ನಾ ಇವತ್ತು ಯಾಕೆ ಬಂದೆ?
ಹ್ಮ್ ಹ್ಮ್
ಮೊಗೇರನ ಮಗನಿಗೆ ರಾಜತ್ವ ಉಂಟು ಅಂತ ಬಂದೆ. ನಿನ್ನ ಈಗ ಗೊತ್ತಾಯಿತು.
ಈಗ ಗೊತ್ತಾಯ್ತಾ ನಿಮಗೆ? ನಿಮಗೆ ಬರುವಾಗೆಲ್ಲ ಗೊತ್ತಾಗುದಿಲ್ಲ, ಅದೇ ಹೇಳಿದ್ದಲ್ವಾ, ಬರುವಾಗ ಗೊತ್ತಾಗುವುದಿಲ್ಲ, ಮತ್ತೆ ಗೊತ್ತಾಗುವುದು ನಿಮಗೆಲ್ಲ.
ಏನು ಮಾಡೋಣ? ಈ ಅದಕ್ಕೆ ಹೇಳಿದ್ದು ಗ್ರಾಮ ಸಿಂಹವನ್ನು ಯಾವತ್ತು ಮೃಗರಾಜ ಮಾಡಬಾರ್ದು ಅಂತ.
ನಾನು ಕೌರವನಲ್ಲಿ ಹೇಳಿದ್ದೇನೆ, ಇದು ಗ್ರಾಮಸಿಂಹ, ಇದನ್ನು ಮೃಗ ಮಾಡಬೇಡ ನೀನು.
ನೀನು ನೀನದು ನಾವು ಜನ್ಮ ಸಿಂಹ.
ಆ ಜನ್ಮಸಿಂಹ ನೀವು ಕಟ್ಟಿಕೊಳ್ಳಿ.
ಹಾ
ಏ, ನಿಮ್ಮ ಜನ್ಮಕ್ಕೆ
ನಾನು ಪ್ರತಾಪದ ಸಿಂಹ ಅಂತ ನಾಳೆ ತೋರಿಸ್ತೇನೆ.
ನೀವು ಹೆಣ್ಣು ಮಕ್ಕಳನ್ನು ಮಾರಾಟ ಮಾಡುವವರು, ನೀವು ಮಾತೃ ದೇಶದವರು ಹೆಣ್ಮಕ್ಕಳನ್ನು ಮಾರಾಟ ಮಾಡುವವರು.
ನೀನು ಎಂತ?
ನಿಮ್ಮ ಹೆಣ್ಣುಗಳು ಎಷ್ಟು ಚಂದ ಗೊತ್ತುಂಟ?
ಆ
ನಿಮ್ಮ ಹೆಣ್ಣುಗಳು ಎಷ್ಟು ಚಂದ ಗೊತ್ತುಂಟ?
ಆ
ನಿಮ್ಮ ಹೆಣ್ಣುಮಕ್ಕಳ ಚಂದವನ್ನು ನೋಡಿ ಯಾರ್ಯಾರು ಜೀವ ಬಿಡ್ತಾರೆ ಅಂತ.
ಆ ನೀನು ಬಿಟ್ಟಿದ್ಯಾ?
ನಿಮ್ಮ ತಂಗಿ ಅಲ್ವಾ ಮಾದ್ರಿ? ಅಲ್ಲ, ನಿಮ್ಮ ತಂಗಿ ಅಲ್ವಾ ಮಾದ್ರಿ?
ಹೌದು.
ಮಾದ್ರಿ ಸತ್ ಮಾದ್ರಿಯ ಗಂಡ ಯಾರು?
ಹಾ, ಪಾಂಡು ಹೇಗೆ?
ಅವ ಸತ್ತದ್ದೇಗೆ? ನಿಮ್ಮ ತಂಗಿಯ ಮೇಲೆ ಬಿದ್ದು.
ಹಾ ಹೌದು, ಶಾಪ್ ಶಾಪ ಶಾಪ.
ಹಾ, ಕುಂತಿದೇವಿ ಏನು ಮಾಡಲಿಲ್ಲ. ನಿಮ್ಮ ನಿಮ್ಮ ಊರಿನ ಹೆಣ್ಮಕ್ಕಳು ಯಾವ ಯಾವ ಗಂಡಂದಿರ ಜೀವ ತೆಗೆಯುವವರು.
ಈಗ ಭಾನುಮತಿಯ ಭಾನುಮತಿ ಸ್ವಯಂವರಕ್ಕೆ ನಿನ್ನ ಹೆಣ ಹೋದದ್ಯಾಕೆ?
ನೀವೆಲ್ಲ ನೀವೆಲ್ಲ ಹೆಣ್ಮಕ್ಕಳನ್ನು ಮಾರಾಟ ಮಾಡುವವರು. ನನ್ನ ಹೆಣ ಅಲ್ಲ, ನಾನು ಗೆದ್ದು ಕೌರವನಿಗೆ ತಂದಿದ್ದೇನೆ.
ಹಾ, ನಿನಗೆ ತಕ್ಕೊಳ್ಳುವ ಯೋಗ್ಯತೆ ಇಲ್ವೋ?
ನಮ್ಮಂತವರು ಸಂಪಾದಿಸಿಕೊಡ್ಬೇಕು.
ನೀನು ಗೆದ್ದು ಯಾರ್ಯಾರಿಗೆ ಕೊಡುವವ ನೀನು?
ನೀವೆಲ್ಲ ಹೇಳುವುದು ಮಾತ್ರ. ನೀವು ಬರ್ಲಿಲ್ವಾ ಸ್ವಯಂವರಕ್ಕೆ?
ನಾ ಬಂದಿದ್ದೇನೆ, ನಿನ್ನ ಹಾಗೆ ಮಾಡಿದ್ದೇನಾ?
ಕೆಲವು ಸ್ವಯಂವರಕ್ಕೆ
ನೀನು ಮೊದಲೇ ಹೋದೆ.
ದ್ರೌಪದಿ ದ್ರೌಪದಿ ಸ್ವಯಂವರಕ್ಕೆ ಮೇಲೆ ಕೆಳಗೆ ಇಡೀ ಬೆಳ್ಳಗಾಗಿದೆ.
ದೊಡ್ಡಸ್ತಿಗೆ ನಿನ್ನ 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 ಹೆಂಡತಿ ಯಾವ ಜಾತಿ?
ದ್ರೌಪದಿ ಸ್ವಯಂವರಕ್ಕೆ ಬಂದಿದ್ದೇನೆ.
ನಿನ್ನ ಹೆಂಡತಿ ಯಾವ ಜಾತಿ?
ಸೂತಕನ್ನಿ, ಸೂತಕನ್ನಿ, ಸೂತಕನ್ನಿ.
ನಿನ್ನ ಸೂತ ಕನ್ಯೆ. ಮತ್ತೆ ಅಲ್ಲಿಗೆ ಯಾಕೆ ಹೋದದ್ದು ನೀನು ರತ್ನಪುರಿಗೆ?
ಯಾರು? ನಾನು ಹೋದ್ದು ಕೌರವರೊಟ್ಟಿಗೆ, ನೀವು ಬಂದದ್ದು ಯಾಕೆ?
ನೀನ್ ಯಾಕೆ ಹೋದದ್ದು ಅಲ್ಲಿಗೆ?
ನಿಮಗೆ ಪ್ರಾಯ ಎಷ್ಟಾಯ್ತು?
ನಿನ್ನ ಹಣೆ ಬರ ಮಾತಾಡ್ತಾನೆ.
ದ್ರೌಪದಿಗೆ ಪ್ರಾಯ ಎಷ್ಟಾಯ್ತು? ನಿಮಗೆ ಸಿಕ್ಕುವುದಿದ್ರೆ ಧರ್ಮಕ್ಕೆ ಇಂಥದ್ದು ತಗೊಳ್ತೀರಿ ನೀವು.
ಈ ಹೋಗಿ ಹೋಗಿ ಇಂಥವರನ್ನು ಅಧಿಕಾರಕ್ಕೆ ಕೂತುಕೊಳ್ಳಿಸಿದ್ರೆ ನಮ್ಮ ದಾರಿದ್ರ್ಯ.
ಹಿಟ್ಟಿನಿಂದ ತಯಾರಾದ ಹಿಟ್ಟಿನಿಂದ ಹಿಟ್ಟಿನಿಂದ ತಯಾರಾದ ಮದ್ಯ ಕುಡಿದು ಬಟ್ಟೆ ಬಿಚ್ಚಿ ಕುಡಿಯುವಂತಹ ಭೇತಾಳಗಳು ನೀವು.
ಆ ಆ ಸುಯೋಧನನ ಒಟ್ಟಿಗೆ ತಾಳ ಹಾಕುವಾಗ ನೋಡಬೇಕಿತ್ತು.
ನಿಮ್ಮದ್ದು ಗೊತ್ತಿಲ್ವಾ ನನಗೆ? ಗಾಂಧ ಗಾಂಧಾರಿಯವರ ಹಾಗೆ ನಿಮ್ಮದ್ದು ಮಾತೆಲ್ಲವರು ಕೂಡ.
ಆ ನೀನು ಮಾಡಿದ ಪಾಪ ಇವತ್ತು ನಿನ್ನ ಅಂತ್ಯ ನಾ ಕಾಣ್ತೇನೆ. ನಾಳೆ ಬರ್ತೇನೆ.
ಅಲ್ಲಿಗೆ ಗಂಟೆ ಬಿದ್ದ ಮೇಲೆ ನಮ್ದಿಲ್ಲ, ಹೋಗಿ. ಆ.